ಏನು ಮಾಡಲ್ಲ, ಏನು ಮಾಡಲ್ಲ,
ಏನ ಅಲ್ಲೇರಣ, ಏನಾಗಲ್ಲ, ಅಲ್ಲೇರು ಗಾಬರಿ ಆಗ್ಬೇಡ.
ಭಾರತ್ ಮಾತಾ ಕಿ.
ನಾವೊಂದು, ನಾವೆಲ್ಲ ಒಂದು,
ನಾವೆಲ್ಲ ಒಂದು. ತಂಗಿ ಎಷ್ಟು
ಈಗ ನಿಮ್ ಬಗ್ಗೆ ಮಾತಾಡಿ. ಭಾರತ್ ಮಾತಾ ಕಿ ಹಲೋ, ಭಾರತ್ ಮಾತಾ ಕಿ, ಭಾರತ ಮಾತೆಗೆ, ಭಾರತ ಮಾತೆಗೆ
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಹುಷಾರ್ರಿ,
ಮಾತಾಯಿ.
ಹುಷಾರವ, ಸಣ್ಣ ಮಕ್ಳನ್ನ ಬಿಡ್ಬೇಡ್ರಿ ಹೊರಗೆ.
ಹೋಗಿ ಕೊಟ್ಟು ಮಾತಾಡ್ಸ್ಬಂದಿದ್ವಿ ನಾವು. ಮನೆಗೆ ಹೋಗ್ರಿ, ಒಳಗೆ ಹೋಗಿ. ಇಲ್ಲಮ್ಮ.
ಇಲ್ಲಿ ಬಿಡವ.
ಅಣ್ಣ ತಾನೇ ಹೇಳಿದೆ. ಮುಚ್ಕೊಂಡು ಬನ್ನಿ. ಆಯ್ತು.
ಹುಷಾರಪ್ಪ.
ಒಳ್ಳೆ ಶಿವಾಜಿ ಮಹಾರಾಜ ಇದ್ದಂಗೆ ಅದ. ಹುಷಾರಿ. ನಿಮ್ಮ ಮಗನ ಆಯ್ತು, ಮತ್ತೆ ಈಗ ಮೇಡಮ್ರೆ, ನಾವು ಮಾಡಲ್ ಮಲ್ಲಿಕಾರ್ಜುನ, ಅಜಯ್ ಕುಮಾರ್, ಜಿಲ್ಲಾ ರಾಜಶೇಖರ್, ಕಡ್ಲೆಬಾಳ್ ಧನಂಜಯ, ಅನಿಲ್ ಕುಮಾರ್ ನಾಯ್ಕ ಎಲ್ಲ ಲೀಡರ್ಸ್ ಎಲ್ಲ ಬಂದಿದ್ದೀವಿ. ಇಲ್ಲಿ ಒಂದು ಐವತ್ತರವತ್ತು ಜನ ಹೆಣ್ಮಕ್ಳು ಕಣ್ಣೀರು ಹಾಕ್ತಾರೆ, ಅಮಾಯಕರು. ಹೇಮಂತ್, ಹುಚ್ಚ ಗಣೇಶ್, ಸುಮಂತ್, ಅಮಿತ್ ಇವರು ಮನೆ ಮುಂದೆ ಕೂತರ್ನೆ ಅರೆಸ್ಟ್ ಮಾಡಿದಾರೆ ಅಂತ ಹೇಳ್ತಾರೆ. ಅಮಾಯಕರು ಮೇಡಮ್ ಬಂದಿದ್ರೆ ಹೆಂಗ್ರಿ? ಪಾಪ ನೀವು ನೈಟು ನಾವು ಕೆಲಸ ಮಾಡಿದ್ರೆ ಇಲ್ಲ ಅಂತಲ್ಲ, ಸರ್ಕಾರ ನಿಮಗೆ ಫ್ರೀ ಹ್ಯಾಂಡ್ ಕೊಡಬೇಕು, ಕೊಟ್ಟ ಅದನ್ನು ಸೆಕೆಂಡ್ರಿ, ಅದ್ರ ಬಗ್ಗೆ ನಾನು ಚರ್ಚೆ ಮಾಡಲ್ಲ. ಇಲ್ಲಿ ಹೆಣ್ಮಕ್ಳು ತಮ್ಮ ಮಕ್ಕಳು ಎಲ್ಲ ಅಳ್ತದ ಇಲ್ಲಿ. ರಾತ್ರಿ ಸ್ವಲ್ಪ ಸೀರಿಯಸ್ ಬಂದೋಬಸ್ತ್ ಮಾಡ್ರಿ ಇಂಥ ಹೇಳಿದ್ನಲ್ಲ, ಅಮಿತ್, ಸುಮಂತ್, ಹುಚ್ಚ ಗಣೇಶ್. ಈ ಡಿ ಎಸ್ ಪಿ ಹೇಳ್ತಾರೆ, ನೀವು ರಿಸೀವ್ ಮಾಡಲಿಕ್ಕೆ ವಾಪಸ್ ಮಾಡಿದ್ವಿ ಮೇಡಮ್ ಅಂತಾರೆ. ಈಗ ಅಂತಾರೆ ಅಮಾಯಕರ ಬಿಟ್ಟು ಕಳಿಸ್ರಿ. ಇಲ್ಲಿ ಸ್ವಲ್ಪ ಬಿಗಿ ಬಂದೋಬಸ್ತ್ ಮಾಡಿ ರಕ್ಷಣೆ ಕೊಡ್ರಿ ಮೇಡಮ್ ಅವ್ರೆ. ಹೆಣ್ಮಕ್ಳೆಲ್ಲ ಕಣ್ಣೀರು ಹಾಕ್ತಾರೆ, ಸಣ್ಣ ಸಣ್ಣ ಮಕ್ಕಳು ಓಡಾಡ್ತವೆ. ದುಷ್ಕರ್ಮಿಗಳು ಮಟ್ಟ ಹಾಕ್ರಿ. ಹ್ಞೂ, ಓಕೆ.
ಏನಾರ ಇದ್ರೆ ನಾವು ಮಾತಾಡ್ತೀವಮ್ಮ, ಇವರೆಲ್ಲ ಹೇಳ್ತಾರೆ ನಮಗೆ.